ನಮಸ್ಕಾರ. ಒಬ್ಬ ರೈತ ಕಾಡಿಗೆ ಹೊಂದಿಕೊಂಡಂತೆ ತನ್ನದೇ ಆದ ಒಂದು ಪುಟ್ಟ ಮನೆಯನ್ನು ಹೊಂದಿರ್ತಾನೆ. ಆ ಮನೆಯ ಅಂಗಳದಲ್ಲಿ ಕೋಳಿಗಳನ್ನು, ಹುಂಜಗಳನ್ನು, ನಾಯಿಗಳನ್ನು ಸಾಕಿರ್ತಾನೆ. ಅವು ಮನೆಯ ಅಂಗಳದಲ್ಲಿ ಒಂದಕ್ಕೊಂದು ಅನ್ಯೋನ್ಯವಾಗಿ ಹೊಂದಿಕೊಂಡು ರೈತನೇ ನಮಗೆ ತಂದೆ ತಾಯಿ ಅಂತ ಭಾವಿಸಿ ಅನ್ಯೋನ್ಯ ಜೀವನವನ್ನು ಮಾಡ್ತಾ ಇರ್ತವೆ. ದಷ್ಟಪುಷ್ಟವಾಗಿ ಬೆಳೆದಂತಹ ಹುಂಜದ ಮೇಲೆ ಕಾಡಿನಲ್ಲಿದ್ದ ನರಿಗೆ ಒಂದು ಕಣ್ಣು ಇದ್ದೇ ಇರುತ್ತೆ. ತನ್ನ ಆಹಾರಕ್ಕಾಗಿ ಒಂದಲ್ಲ ಒಂದು ದಿನ ಹುಂಜವನ್ನು ತಿನ್ನಬೇಕು ಅಂತ ಪ್ಲಾನ್ ಮಾಡುತ್ತೆ. ಸರಿಯಾದ ಸಮಯಕ್ಕಾಗಿ ಕಾಯ್ತಾ ಇರುತ್ತೆ. ಒಂದು ದಿನ ರೈತ ಹೊರಗಡೆ ಹೊರಟಾಗ, ನಾಯಿಗಳು ಕೂಡ ಹೊರಗಡೆ ಹೊರಟಾಗ ಒಂದು ಹುಂಜ ಏಕಾಂತವಾಗಿ ಅಲ್ಲಿ ಕುಳಿತಿರುತ್ತೆ ಅಂಗಳದಲ್ಲಿ. ಅದನ್ನು ನೋಡಿದಂತಹ ನರಿ ಹೊಂಚು ಹಾಕಿ ಆ ಮನೆಯ ಕಡೆ ಬರ್ತಾ ಇರುತ್ತೆ. ಅದನ್ನು ನೋಡಿ ಹೆದರಿದಂತಹ ಹುಂಜ ಒಂದು ಮರವನ್ನು ಏರಿ ಮೇಲೆ ಕೂತ್ಕೊಂಡ್ಬಿಡುತ್ತೆ. ಆಗ ಮರವೇರಿದ ಹುಂಜನನ್ನ ಕುರಿತು ನರಿ ಈ ರೀತಿ ಕೇಳುತ್ತೆ, ಆಹಾ ಹುಂಜವೇ, ನಿನಗೆಷ್ಟು ನನ್ನ ಮೇಲೆ ಗೌರವ, ಪ್ರೀತಿ, ವಿಶ್ವಾಸ. ನಾನಂತೂ ಈ ಕಾಡಿನ ಯಾವ ಪ್ರಾಣಿಗಳು ನನಗೆ ಮರ್ಯಾದೆಯನ್ನೇ ಕೊಡೋದಿಲ್ಲ. ನೀನು ಕೊಡುವಂತಹ ಮರ್ಯಾದೆ, ಗೌರವ, ಆದರ, ಪ್ರೀತಿಯನ್ನು ನೋಡಿ ನನ್ನ ಮನಸ್ಸು ತುಂಬಿ ಬರ್ತಾ ಇದೆ. ಹಾಗಾಗಿ ನಾನು ಇವತ್ತು ತೀರ್ಮಾನ ಮಾಡಿದ್ದೀನಿ, ನಿನ್ನ ಸ್ನೇಹವನ್ನು ನಾನು ಸಂಪಾದನೆ ಮಾಡಬೇಕು ಅಂತ. ದಯವಿಟ್ಟು ಕೆಳಗಿಳಿದು ಬಾ, ನಾವಿಬ್ಬರು ಸ್ನೇಹಿತರಾಗೋಣ, ಇಡೀ ಕಾಡನ್ನು ಸುತ್ತಿ ಬರೋಣ ಅಂತ ಹೇಳಿ ಗೋಗರಿಯುತ್ತೆ, ಅಂಗಲಾಚಿ ಬೇಡ್ಕೊಳ್ಳುತ್ತೆ, ಪರಿಪರಿಯಾಗಿ ಅದನ್ನು ಹೊಗಳುತ್ತೆ. ಬುದ್ಧಿವಂತವಾದಂತಹ ಹುಂಜ ಯಾವುದೇ ಕಾರಣಕ್ಕೂ ಕೆಳಗಡೆ ಇಳಿಯೋದಿಲ್ಲ. ನನಗಿಲ್ಲಿ ಸಾಕಷ್ಟು ಸ್ನೇಹಿತರಿದ್ದಾರೆ, ನನಗೆ ತಂದೆ ತಾಯಿಯ ಸ್ವರೂಪದಲ್ಲಿ ನಮ್ಮ ರೈತನಿದ್ದಾನೆ, ನನಗೆ ಯಾವ ಸ್ನೇಹವೂ ಬೇಕಾಗಿಲ್ಲ, ದಯವಿಟ್ಟು ನೀನು ಹೊರಟು ಹೋಗು ನಿನ್ನ ಕಾಡಿಗೆ ಅಂತ ಹೇಳಿ ಕಳಿಸ್ಬಿಡುತ್ತೆ. ಸಮಯವಾದ ನಂತರ ಇದು ಯಾಕೋ ನನ್ನ ಮಾತಿಗೆ ಮರಳಾಗ್ತಿಲ್ಲ ಅಂತ ಹೇಳಿ ಹೊರಟೋಗುತ್ತೆ. ಮರುದಿನ ಮತ್ತೆ ನರಿ ಬರುತ್ತೆ. ಬಂದು ಅದೇ ಹುಂಜವನ್ನ ಹೊಂಚು ಹಾಕಿ ತಿನ್ನಲು ಪ್ರಯತ್ನ ಮಾಡುತ್ತೆ. ಆದರೆ ಮತ್ತೆ ಹುಂಜ ಮರವೇರಿ ಕೂತ್ಕೊಂಡ್ಬಿಡುತ್ತೆ. ಮತ್ತೆ ಅದೇ ರೀತಿಯಾಗಿ ಪರಿಪರಿಯಾಗಿ ಕೇಳುತ್ತೆ, ನೀನು ನನಗೆ ಒಳ್ಳೆಯ ಸ್ನೇಹಿತನಾಗಿರಬೇಕು ಅಂತ ತುಂಬ ಆಸೆಯನ್ನು ಪಟ್ಟಿದ್ದೀನಿ, ಆದರೆ ನೀನು ಯಾವುದೇ ಕಾರಣಕ್ಕೂ ನನ್ನ ಸ್ನೇಹವನ್ನು ನೀನು ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ, ದಯವಿಟ್ಟು ಕೆಳಗೆ ಇಳಿದು ಬಾ ಹುಂಜಣ್ಣ ಅಂತ ಹೇಳಿ ನರಿ ಬಗೆ ಬಗೆಯಾಗಿ ಬೇಡಿಕೊಳ್ಳುತ್ತೆ. ಆದರೂ ಕೂಡ ಹುಂಜ ಕೆಳಗಡೆ ಇಳಿಯೋದಿಲ್ಲ. ಏನು ಮಾಡೋದು ಅಂತ ದಿಕ್ಕು ತೋಚದಂತಹ ನರಿ ಒಂದು ಕೊನೆಯ ಐಡಿಯಾವನ್ನು ಮಾಡುತ್ತೆ. ನನಗೆ ತಲೆ ಸುತ್ತುತ್ತಾ ಇದೆ, ತುಂಬ ದಿನಗಳಿಂದ ಊಟವನ್ನು ತಿಂದಿಲ್ಲ, ಹಸಿವು ತಾಳಲಾರದೆ ನಾನು ಕೊನೆ ಉಸಿರು ಎಳಿತಾ ಇದ್ದೀನಿ, ಕೊನೆ ಪಕ್ಷ ನನ್ನ ಸಾವಿನಲ್ಲಾದರೂ ನಿನಗೆ ಸಂತೋಷ ಸಿಗಲಿ, ಕೊನೆ ಗಳಿಗೆಯಲ್ಲಾದರೂ ನನ್ನ ಸ್ನೇಹವನ್ನು ನೀನು ಸಂಪಾದನೆ ಮಾಡ್ಕೋ, ನಿನ್ನ ಸ್ನೇಹ ನನಗೆ ತುಂಬ ಅಗತ್ಯವಿದೆ, ದಯವಿಟ್ಟು ಕೆಳಗಡೆ ಬಂದು ಬಿಡು ಅಂತ ಗೋಗರಿಯುತ್ತೆ. ಪ್ರಾಣವನ್ನು ಬಿಟ್ಟೇ ಬಿಡುತ್ತೇನೋ ಅನ್ನೋ ರೀತಿಯಲ್ಲಿ ಮೂರ್ಛೆ ಹೋಗುವ ರೀತಿಯಲ್ಲಿ ನಾಟಕವನ್ನು ಆಡುತ್ತೆ ನರಿ. ನರಿಯ ಐಡಿಯಾವನ್ನು ಅಲ್ಲಗಿಳಿಯುವಂತಿಲ್ಲ. ಆದರೂ ಕೂಡ ನಮ್ಮ ಹುಂಜಣ್ಣ ಕೆಳಗೆ ಇಳಿದು ಬರಬೇಕು ಅನ್ನೋ ಪ್ಲ್ಯಾನನ್ನು ಮಾಡುತ್ತೆ. ಕೆಳಗಿಳಿದು ಬಂದಂತಹ ಹುಂಜ ಸಲೀಸಾಗಿ ನರಿಯ ಹತ್ತಿರ ಹೋಗದೆ ತನ್ನದೇ ಆದ ಅಂಗಳದಲ್ಲಿ ಬೆಳೆದಿದ್ದಂತಹ ನಾಯಿಗಳನ್ನು ಕರೆದುಕೊಂಡು ಬರುತ್ತೆ. ನಾಯಿಯ ಶಬ್ದವನ್ನು ಕೇಳುತ್ತಿದ್ದಂತೆ ಪೇಚು ಮೋರಿ ಹಾಕಿಕೊಂಡು ನರಿ ಅಲ್ಲಿಂದ ಕಾಲ್ಕಿತ್ತು ದೌಡಾಯಿಸಿ ಬಿಡುತ್ತೆ. ಹುಂಜ ಅದರ ಮಾತಿಗೆ ಯಾವುದೇ ಕಾರಣಕ್ಕೂ ಮರಳಾಗೋದೇ ಇಲ್ಲ. ಜೀವನದಲ್ಲಿ ನಾವು ಅಷ್ಟೇ ರೀ, ನಮ್ಮನ್ನ ಯಾರೋ ಹೊಗಳಿ ಹೊನ್ನ ಶೂಲಕ್ಕೆ ಏರಿಸ್ತಾರೆ, ನುಗ್ಗೆ ಮರವನ್ನು ಹತ್ತಿಸ್ತಾರೆ ಅಂದ ತಕ್ಷಣ ನಾವು ನುಗ್ಗೆ ಮರನ ಹತ್ತೋದಕ್ಕೆ ಹೋಗ್ಬಾರ್ದು. ಹೊಗಳಿ ಹೊನ್ನ ಶೂಲಕ್ಕೆ ಏರಿಸಿದ್ರೆ ಅದು ಶೂಲ ಹೊನ್ನದ್ದೇ ಅಂದರೆ ಚಿನ್ನದ ಶೂಲ ಆದರೂ ಕೂಡ ಅದರ ಗುಣ ಚುಚ್ಚುವಂಥದ್ದು ಅನ್ನೋದನ್ನ ನೀವು ಮರಿಬೇಡಿ. ಹೊಗಳಿಕೆಗೆ ಯಾವುದೇ ಕಾರಣಕ್ಕೂ ಮಾರು ಹೋಗಬೇಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.